ನಮಸ್ಕಾರ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ.
ಧರ್ಮಸ್ಥಳ ಚಲೋ ಯಾರಿಗೋಸ್ಕರ ಮಾಡಿದ್ರು ಸರ್? ಯಾರಿಗೋಸ್ಕರ ಮಾಡಿದ್ರು? ಧರ್ಮಸ್ಥಳಕ್ಕೆ ಅಪಪ್ರಚಾರ ಬರೀತಾ ಇದೆ ಅಂತ ಮಾಡಿದ್ರು. ಸೌಜನ್ಯ ಅವ್ರ ಮನೆಗೆ ಹೋಗಿದ್ರು. ಸೌಜನ್ಯ ಮನೆಯಲ್ಲಿ ಏನಾಯ್ತು? ಯಾರ ಮೇಲೆ ಅಪವಾದನೆ ಬಿತ್ತು? ಆಮೇಲೆ ಮತ್ತೆ ಹೊರಗಡೆ ಬಂದು ಅವರು ಏನಾದರೂ ಸುಪ್ರೀಂ ಕೋರ್ಟಿಗೆ ಹೋಗಿ ಸಿ ಬಿ ಐ ಕೇಸನ್ನು ಮರುಚಾಲನೆಗೆ ಜೀವ ನೀಡಬೇಕು ಅಂದರೆ ಸಹಕಾರ ಮಾಡಿಸ್ತೀವಿ. ಅದು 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 ಯಾರ ವಿರುದ್ಧ, ಇದು ಯಾರ ವಿರುದ್ಧ? ಏನೇ ಕಾಮನ್ ಸೆನ್ಸ್ ಇದೆಯಾ ಇವರಿಗೆ? ಈಗ ಯಾರ ಮನೆಗೆ ಹೋಗಿದ್ರು ಆ ವ್ಯಕ್ತಿನೇ ಹೇಳ್ತಾರಲ್ಲ, ಅಲ್ಲಿ ರಾಶಿ ರಾಶಿ ಬುರುಡೆ ಸಿಕ್ಕಿದೆ, ಅದು ಸಿಕ್ಕಿದೆ ಅಂತ. ಇವಾಗ ಬಿ ಜೆ ಪಿ ಏನು ಹೇಳ್ತಾರೆ?
And thanks a lot Priyanka Kharge. ನಾವು ನಿಮ್ಮ ವಿಚಾರಗಳನ್ನ ಕೆಲವೊಂದರಲ್ಲಿ ವಿರೋಧ ಮಾಡಿದ್ರು, ಧರ್ಮಸ್ಥಳದ ವಿಚಾರದಲ್ಲಿ ನಿಮ್ಮ ಹೇಳಿಕೆ ಹ್ಯಾಟ್ಸ್ ಆಫ್ ಪ್ರಿಯಾಂಕ್ ಖರ್ಗೆ ಅವರೇ. ನಿಮ್ಮ ಸಪೋರ್ಟು ಈ ತನಿಖೆಗೆ ಸದಾ ಹೀಗೆ ಇರಲಿ. We appreciate your concern about Dharmasthala. Priyanka minister Priyanka Kharge ಅವರ ಸ್ಟೇಟ್ಮೆಂಟ್ ಅನ್ನ welcome ಮಾಡ್ತೀವಿ. ಕಾರಣ ಯಾಕೆ ಅಂತಂದ್ರೆ ತನಿಖೆ ಹಿತದೃಷ್ಟಿಯಿಂದ ಅವರು ಬಂಗ್ಲೆ ಗುಡ್ಡದ ಬಗ್ಗೆ ಒಂದೆರಡು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. Thanks a lot Priyanka Kharge ಅವರೇ. ಬಿ
ಸೌಜನ್ಯ ಹೋರಾಟಗಾರರು ಯಾವತ್ತೂ ಧರ್ಮಸ್ಥಳ ವಿರೋಧಿಗಳು, ಇವರು ಷಡ್ಯಂತ್ರ ರೂಪಿಸುವವರು, ದೇವರ ವಿರೋಧಿಗಳು ಅನ್ನುವಂಥ ಬಿಂಬಿಸುವ ಕೆಲವು ಹಿಂದೂ ಪರ ನಾಯಕರುಗಳನ್ನು ನಾವು ಗಮನಿಸಬೇಕು. ಯಾವ ರೀತಿ ಇವರು ಷಡ್ಯಂತ್ರ ಮಾಡಲಿಕ್ಕೆ ಹೊರಟಿದ್ದಾರಂತ. ನಾವು ಏನು ಮಾತಾಡುವಾಗಲೂ ಸೌಜನ್ಯ ಪರ ನ್ಯಾಯಕ್ಕೆ ಹೋರಾಟ ಮಾಡುವಾಗ ಪ್ರತಿಯೊಂದನ್ನು ಷಡ್ಯಂತ್ರ ಷಡ್ಯಂತ್ರ, ದೇವರ ಹೆಸರನ್ನು ನಾವು ಮುಂದೆ ತರುವುದು, ಧರ್ಮಸ್ಥಳವನ್ನು ಷಡ್ಯಂತ್ರ ಮಾಡಲಿಕ್ಕೆ ಹೊರಡುವುದು ಅಂತ ಹೇಳುವವರನ್ನು ಈ ಒಂದು ಆಡಿಯೋದ ಮೂಲಕ ತಾವು ನೋಡಬೇಕು. ಕೆಲವು ಹಿಂದೂ ಪರ ನಾಯಕರು ಲವ್ ಜಿಹಾದನ್ನು ಮುಂದೆ ಇಟ್ಕೊಂಡು, ಹಿಂದುತ್ವ ಪರ ಕೆಲವು ವಿಷಯಗಳನ್ನು ಮುಂದಿಟ್ಕೊಂಡು ಯಾವ ರೀತಿ ಷಡ್ಯಂತ್ರ ಮಾಡ್ತಾರೆ. ನಮ್ಮನ್ನೆಲ್ಲ ಎನ್ ಐ ಎ ತನಿಖೆ ಮಾಡಬೇಕು, ಇವರಿಗೆ ಎಲ್ಲಿಂದ ಫಂಡ್ ಬರ್ತದೆ ಅದನ್ನು ತನಿಖೆ ಮಾಡಬೇಕು ಅಂತ ಹೇಳುವವರನ್ನು ಈಗ ಇವರು ಮಾಡುವ ಷಡ್ಯಂತ್ರಕ್ಕೆ, ಧರ್ಮ ಧರ್ಮಗಳ ನಡುವೆ ವಿಷಬೀಜ ಬಿತ್ತುವಂಥ ಕೆಲಸ ಮಾಡುವ ಇಂಥ ನಾಯಕರುಗಳ ಷಡ್ಯಂತ್ರಕ್ಕೆ ನಾವು ಎನ್ ಐ ಎ ತನಿಖೆ ಮಾಡಬೇಕಾ ಎನ್ನುವ ಪ್ರಶ್ನೆ ನಿಮ್ಮ ಮುಂದೆ ಇಡ್ತಿದ್ದೇನೆ. ನೋಡಿ, ಇದು ಯಾರು ಷಡ್ಯಂತ್ರ ಮಾಡ್ತಿದ್ದಾರೆ, ಈ ಆಡಿಯೋವನ್ನು ನೀವು ಕೇಳಿ
ನಾವು ಮಿನಿಮಮ್ ಐನೂರು ಟ್ರೋಲ್ ಪೇಜ್ನ ರೆಡಿ ಮಾಡ್ತಾರದು. ಅಂದ್ರೆ ಎಲ್ಲ ಚೆನ್ನಾಗಿರೋ ಟ್ರೋಲ್ ಪೇಜ್ಗಳಿಗೆ ಹಿಂದೂ ಪರ ಅವು ಇವು ಇರ್ತಾವಲ್ಲ, ಅವು ಲವ್ ಜಿಹಾದ್ ವಿಡಿಯೋಗೆ ಸ್ಕ್ರಿಪ್ಟೆಡ್ ಬರೆಯೋರು ಹೆಂಗ್ ಬೇಕೋ ಹಂಗ್ ಬರೀತಾರೆ.
ಹ್ಮ್
ಇದೇನಕ್ಕೆ ವೈರಲ್ ಆಗಿದೆ ಅಂತ ಒಂದು ಕಾನ್ಫಿಡೆನ್ಸ್ ಅಂದ್ರೆ ಎ ಐ.
ಹ್ಮ್
ಇನ್ನೊಂದು, ನಾನು ಒಂದಿನ ಫುಲ್ ಶೂಟಿಂಗ್ಗೆ ಕೇಳಿದ್ದೀನಿ. ಸ್ಕ್ರಿಪ್ಟ್ ರೈಟರ್ ನನ್ನ ಜೊತೆ ಇರ್ತಾರೆ. ಯಾವ್ದನ್ನ ಯಾವ ತರ ಎಕ್ಸ್ಪ್ಲೈನ್ ಮಾಡ್ಬೇಕು ಮಾಡ್ಬೇಕು ಅಂತ ಅವ್ರು ಹೇಳ್ಕೊಡ್ತಾರೆ, ಯಾವ ಫೀಲಿಂಗ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ.
ನೋಡಿ. ಇಲ್ಲಿ ಲವ್ ಜಿಹಾದ್ನ ಬಗ್ಗೆ ಮಾತಾಡ್ತಾರೆ, ಲವ್ ಜಿಹಾದ್ನ ಒಂದು ಸ್ಕ್ರಿಪ್ಟನ್ನು ಮಾಡಿಕೊಡ್ತಾರೆ. ಆ ಸ್ಕ್ರಿಪ್ಟಲ್ಲಿ ಯಾವ ರೀತಿ ಫೀಲಿಂಗ್ ಬರಬೇಕು ಅದನ್ನು ಇವರೆಲ್ಲ ರೆಡಿ ಮಾಡಿ ಕೊಡ್ತಾರೆ. ನಾವಿಲ್ಲಿ ತಿಳ್ಕೊಳ್ಬೇಕು, ಲವ್ ಜಿಹಾದ್ ಅಂತ ವೇದಿಕೆಯಲ್ಲಿ ಬೊಬ್ಬೆ ಹೊಡೆಯುವಾಗ ಏನೋ ಒಂದು ಘಟನೆಗಳು ಆಗಿದೆ ಅಂತ ಈಗ ನಮಗೆ ಅರ್ಥ ಆಗಬೇಕು. ಇವರೇ ಒಂದು ಟ್ರೋಲ್ ಪೇಜ್ಗಳಿಗೆ ಈ ಸ್ಕ್ರಿಪ್ಟನ್ನು ಮಾಡಿಕೊಟ್ಟು ಜನರ ಭಾವನೆಗಳ ಜೊತೆ ಚಲ್ಲಾಟ ಆಡುದಂತ ಈಗ ನಮಗೆ ಮನವರಿಕೆ ಆಗ್ತಾ ಉಂಟು.
ದೊಡ್ಡ ದೊಡ್ಡವರು ಒಂದು ಹತ್ತು ಜನ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡ್ತಾರೆ.
ಹ್ಮ್
ಚಕ್ರವರ್ತಿ ಸೂಲೆಬೆಲೆ ಆಗಿರ್ಬೋದು, ಹಿಂದೂ ಪರದಲ್ಲಿ ದೊಡ್ಡ ದೊಡ್ಡವರು ನಮ್ಮ ಕೃಷ್ಣ ಆಗಿರ್ಬೋದು, ಗುರು ಉಪಾರ್ ಆಗಿರ್ಬೋದು, ಚ- ಮತ್ತೆ ನಮ್ಮ ಒಟ್ಟಲ್ಲಿ ಹಿಂದೂಗಳು, ಹಿಂದೂ ದೊಡ್ಡ ದೊಡ್ಡ ಪೇಜ್ ಅವಲ್ಲ,
ಹ್ಮ್
ಹ್ಮ್.
ಅದ್ರಲ್ಲೆಲ್ಲ voice raise sudden voice raise ಆಗೋಕೆ ಶುರು ಆಯ್ತದೆ ಒನ್ ಅವರ್ ಆದ್ಮೇಲೆ.
ಹ್ಮ್.
ವಿಡಿಯೋ ಬಿಟ್ಟು ಒನ್ ಅವರ್ ಆದ್ಮೇಲೆ, ವಿಡಿಯೋ ಬಿಟ್ಟು ತರ್ಟಿ ಮಿನಿಟ್ಸ್ ಆದ್ಮೇಲೆ ಪ್ರತಿ ಒಂದು ಟ್ರೋಲ್ ಪೇಜಲ್ಲೂ ಆಕ್ಟಿವ್ ಆಗೋಕೆ ಶುರು ಆಯ್ತದೆ.
ಹ್ಮ್.
ನೋಡಿ, ಇದರ ಹಿಂದಿನ ಷಡ್ಯಂತ್ರ ಹೇಳಲೇಬೇಕು. ಇತ್ತೀಚಿನ ದಿನಗಳಲ್ಲಿ ಸೂಲಿಬೆಲೆಯಲ್ಲಿ ಮಂಗಳೂರಿಗೆ ಬಂದು ಒಂದು ಭಾಷಣ ಮಾಡಿದ. ಆ ಭಾಷಣದಲ್ಲಿ ಹೇಳ್ತಾ ಇದ್ದಾನೆ, ಇಪ್ಪತ್ತು ನಿಮಿಷದ ಒಂದು ವಿಡಿಯೋ ದೇವಸ್ಥಾನವನ್ನು ಅಲುಗಾಡಿಸಬಲ್ಲುದೇ ಅಂತ ಚಕ್ರವರ್ತಿ ಸೂಲಿಬೆಲೆ ಕೇಳುವವ ಈಗ ಇವನ ಲವ್ ಲವ್ ಜಿಹಾದ್ ವಿಡಿಯೋ ಯಾವ ರೀತಿ ಇವ ಮಾಡ್ತಾ ಇದ್ದಾನೆ, ಯಾರನ್ನು ಬಳಕೆ ಮಾಡ್ತಾ ಇದ್ದಾನೆ? ಇವನು ಹುಡುಗ ಹೇಳಿದಾಗೆ ಒಂದು ಗಂಟೆಯಲ್ಲಿ ನಾವು ಹಾಕಿದ ಕೂಡಲೇ ಸೂಲಿಬೆಲೆ ಅಂತ ಕೆಲವು ಹಿಂದೂ ಪರ ನಾಯಕರುಗಳು ಬಂದು ಅದನ್ನು ಮಾತಾಡ್ತಾರೆ. ಆ ನಂತರ ಮುನ್ನೂರು ಟ್ರೋಲ್ ಪೇಜುಗಳಲ್ಲಿ ಇದು ಪ್ರಚಾರ ಆಗ್ತದೆ ಅಂತ ಹೇಳುವಾಗ ನಾವಿಲ್ಲಿ ಅರ್ಥ ಮಾಡಬೇಕು, ಇವರೆಲ್ಲ ಇಂಥ ಎಲ್ಲ ಲವ್ ಜಿಹಾದ್ ಆಗಲಿ ಕೆಲ ವಿಷಯಗಳನ್ನು ಈ ಟ್ರೋಲ್ ಪೇಜ್ಗಳ ಮುಖಾಂತರ ಮಾಡಿಕೊಂಡು ಇವರು ಭಾಷಣ ಬಿಗಿತಾರಂತ ಈಗ ನಮಗೆ ಜನರಿಗೆ ಕ್ಲಾರಿಟಿ ಸಿಗ್ತಾ ಉಂಟು. ಸೂಲಿಬೆಲೆ ಕೆಲವು ಭಾಷಣ ಬಿಗಿತಾನೆ, ಕೆಲವು ಮಾಧ್ಯಮಗಳಲ್ಲಿ ಮಾತಾಡುವಾಗ ಇದರ ಹಿಂದೆ ಕೆಲವು ಷಡ್ಯಂತ್ರ ನಡೆದೇ ನಡ್ತದಂತ ನಮ್ಗೆ ಈಗ ಕ್ಲಾರಿಟಿ ಸಿಗ್ತದೆ. ಯಾಕೆಂದ್ರೆ ಸೂಲಿಬೆಲೆಯೇ ಇಂಥ ಷಡ್ಯಂತ್ರವನ್ನು ಕ್ರಿಯೇಟ್ ಮಾಡ್ತಾ ಇದ್ದಾನೆ, ಎ ಐ ವಿಡಿಯೋ ಹಿಡ್ಕೊಂಡು.
ನಾನು ಟ್ರೋಲ್ ಪೇಜಲ್ಲಿ ಬ್ಯಾಕ್ ಟು ಬ್ಯಾಕ್ ವಿಡಿಯೋಗಳು ಪುಷ್ ಆಯ್ತಾ ಇದ್ರೆ ಇತ್ತಾಗೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಮಾತಾಡ್ತಾರೆ, ವಿಡಿಯೋ ಏನಾದದ್ದು ಸೋಷಿಯಲ್ ಮೀಡಿಯಾದಲ್ಲಿ
ಇವರು ಮುನ್ನೂರು ನಾಲ್ನೂರು ಟ್ರೋಲ್ ಪೇಜ್ಗಳಲ್ಲಿ ಈ ವಿಡಿಯೋಗಳನ್ನು ವೈರಲ್ ಮಾಡಿಸಿಕೊಂಡು ಆ ನಂತರ ದೊಡ್ಡ ದೊಡ್ಡ ಪೇಜ್ಗಳು ಈ ಒಂದು ವಿಡಿಯೋದ ಬಗ್ಗೆ ಪರ ವಿರೋಧ ಚರ್ಚೆಗಳನ್ನು ಮಾಡ್ತದೆ. ಆ ಚರ್ಚೆಗಳು ಮಾಡುವಾಗ ಇವರು ಇದರಿಂದ ಲಾಭ ಪಡೀತಾರೆ. ಯಾಕೆಂದರೆ ಮೊನ್ನೆ ಒಬ್ಬ ಪತ್ರಕರ್ತ ಹೇಳ್ತಾ ಇದ್ದ, ಸೌಜನ್ಯನ ವಿಷಯವಾಗಿ ಕೆಲವರು ಹಣ ಮಾಡ್ತಾ ಇದ್ದಾರಂತ. ಹಾಗೆ ಇವರು ಈ ಧರ್ಮವನ್ನು ಮುಂದಿಟ್ಕೊಂಡು, ಲವ್ ಜಿಹಾದನ್ನು ಮುಂದೆ ಇಟ್ಕೊಂಡು ಈ ಒಂದು ವಿಡಿಯೋಗಳ ಮೂಲಕ ಹಣ ಸಂಪಾದನೆ ಮಾಡುವುದೇ ಇವರದೊಂದು ಉದ್ದೇಶ. ಅಲ್ಲದೆ ಧರ್ಮ ಧರ್ಮಗಳ ನಡುವೆ ತಂದಿಟ್ಟುಕೊಂಡು ಅದನ್ನು ಹಿಂದಿಂದ ನೋಡಿಕೊಂಡು ಕೂತ್ಕೊಳ್ಳೋದು ತಮ್ಮ ಕೇವಲ ಇಲ್ಲಿ ಎಜೆಂಡಾ. ತಾವು ಹಣ ಮಾಡುವ, ಇವರಿಗೆ ಬೇರೆ ಏನು ಕೆಲಸ ಇಲ್ಲ. ಇವರನ್ನು ಕೆಲವರನ್ನು ನೋಡುವಾಗ ಯಾವುದೇ ಕೆಲಸ ಇಲ್ಲ, ಸ್ಕ್ಯಾನರ್ಗಳನ್ನು ಹಾಕಿ ಕೂತ್ಕೊಳ್ಳೋದು, ಭಾಷಣ ಬಿಗಿಯುವುದು ಬಿಟ್ಟು ಬೇರೆ ಕೆಲಸಗಳಿಲ್ಲ. ಇದರಿಂದ ಇವರಿಗೆ ಹಣ ಬರ್ತದೆ.
ವೈರಲ್ ಆಯ್ತದಂಗೆ ಏನಾಗ್ಬಿಡುತ್ತೆ ಅಂತ ಹೇಳ್ತೀನಿ ನೋಡಿ. ಸುಮೋಟೋ ಕೇಸ್ ಆ್ಯಡ್ ಮಾಡ್ಕೋತಾರೆ ಪೊಲೀಸ್ನವರು, ಸ್ವಇಚ್ಛೆ ಕೇಸ್ ಆ್ಯಡ್ ಮಾಡ್ಕೋತಾರೆ. ಅಂದ್ರೆ ಧರ್ಮ ಧರ್ಮಗಳ ಮಧ್ಯೆ ತಂದಿಡುವಂತಹ ಕೆಲಸ ಆಗ್ತಾ ಇದೆ ಈ ವಿಡಿಯೋ ಇಂದ ಅಂತ ಸುಮೋಟೋ ಕೇಸ್ ಆ್ಯಡ್ ಮಾಡ್ಕೋತಾ ಇದ್ದಂಗೆ, ಅವ್ರು ಆ್ಯಡ್ ಮಾಡ್ತಾ ಇದ್ದಂಗೆ ಮೊದಲು ಬರೋದು ನಮ್ಮ ಮನೆಗೆ.
ಧರ್ಮ ಧರ್ಮಗಳ ನಡುವೆ ತಂದಿಡುವ ಕೇಸ್ ಆಗ್ತದಂತ ಗೊತ್ತಿದ್ದು ಸಹ ಈ ಒಂದು ವಿಡಿಯೋವನ್ನು ವೈರಲ್ ಮಾಡ್ತಾರೆ ಹೇಳುವಾಗ ನಾವು ಈ ಹಿಂದೂ ಪರ ಹೋರಾಟಗಾರರ ಭಾಷಣವನ್ನು ಕೇಳಿಕೊಂಡು ಈಗಲೂ ನಾವು ಚಪ್ಪಾಳೆಯನ್ನು ಹೊಡಿಸ್ತಿದ್ದೇವಲ್ಲ. ಒಂದು ಇಪ್ಪತ್ತೊಂದು ವರ್ಷದ ಹುಡುಗನನ್ನು ಈ ರೀತಿ ಬಳಕೆ ಮಾಡಿಕೊಂಡು ತನಗೆ ಕೇಸ್ ಆಗ್ತದೆ, ತನ್ನ ಮನೇಲಿ ಹುಡ್ಕೊಂಡು ಬರ್ತಾರಂತ ಗೊತ್ತಿದ್ದು ಸಹ ಈ ರೀತಿ ವಿಷ ಬೀಜ ಬಿತ್ತುವ ಕೆಲಸವನ್ನು ಮಾಡುವ ಇಂಥವರನ್ನು ನಾವು ಸಮಾಜದಲ್ಲಿ ಧಿಕ್ಕರಿಸಲೇಬೇಕಲ್ಲ. ನಮ್ಮ ಕಾರ್ಯಕರ್ತರು ಇವರನ್ನು ಕೆಲವರು ಗುರುಗಳು, ಹಿಂದುತ್ವ ಪರ ಹೋರಾಟಗಾರರು, ನಮ್ಮ ನಾಯಕರು ಅಂತ ಹೇಳ್ತಿರಲ್ಲ, ಈ ನಾಯಕರು ಯಾವತ್ತೂ ನಿಮ್ಮ ಜೊತೆ ಇರುವುದಿಲ್ಲ. ಏನಾದರೂ ಆದರೆ ಜೈಲು ಸೇರಬೇಕಾದಿತ್ತು ಕಾರ್ಯಕರ್ತರು. ಹಾಗಾಗಿ ಧರ್ಮ ಧರ್ಮಗಳ ನಡುವೆ ತಂದಿಟ್ಟು ಸ್ವಾರ್ಥಕ್ಕಾಗಿ ತಾವು ದುಡ್ಡು ಮಾಡುವವರ ಇಂಥ ನಾಯಕರುಗಳನ್ನು ಹಿಂದೂ ಕಾರ್ಯಕರ್ತರು ಧಿಕ್ಕರಿಸಬೇಕು.
ಮನೆಗೆ ಬರ್ತಾ ಇದ್ದಂಗೆ ನಾನು ಮನೇಲಿ ಇರಲ್ಲ. ನಾನು ನಾನು ಇರೋದೇ ಈಗ ನಾನು ಅದು ಇವಾಗ ಪುನೀತ್ ಕೆರಳಿ ಅವ್ರ ಜೊತೆ ನಾನು ಇರೋದು ಈಗ.
ಹ್ಮ್
ಹಿಂದೂ ಪರ ಹೋರಾಟಗಾರ,
ಹ್ಮ್ ಹ್ಮ್
ಬಜೆಟ್ ಎಲ್ಲ ಅವ್ರದ್ದೇ.
ಹ್ಮ್ ಹ್ಮ್
ಧರ್ಮ ಧರ್ಮಗಳ ನಡುವೆ ಸಂಘರ್ಷ ಆಗಿ ಇಲ್ಲಿ ಗಲಾಟೆ ಮಾಡಿಕೊಳ್ಳೋದು, ನಾವು ಮಾಧ್ಯಮದಲ್ಲೆಲ್ಲ ಮಂಗಳೂರು ಒತ್ತಿ ಉರಿತದೆ, ರಾಜ್ಯ ಒತ್ತಿ ಉರಿತದೆ, ಹಿಂದುತ್ವ ಅಂತ ನಾವು ಮಾತಾಡಿಕೊಂಡು ಗಲಾಟೆ ಮಾಡೋದು. ಆದರೆ ಇದನ್ನೆಲ್ಲ ಮಾಡಿಸುವ ನಾಯಕರು ಯಾವನೊಬ್ಬನ ಹತ್ರ ವಿಡಿಯೋ ಮಾಡಿಸ್ಕೊಂಡು ಆತನ ರಕ್ಷಣೆ ಮಾಡಿಕೊಂಡು ಅಲ್ಲಿ ಅವರ ಮನೆಯಲ್ಲಿ ಕೂತ್ಕೊಳ್ಳಿಸದೆ ಹೇಳುವಾಗ ನಾವು ಅರ್ಥ ಮಾಡಬೇಕು. ನೋಡಿ, ಈ ಹುಡುಗ ಹೇಳುವವ ಒಂದು ಇಪ್ಪತ್ತೊಂದು ವರ್ಷದ ಹುಡುಗ, ಇವನ ಮನೆಯಲ್ಲಿ ತಾಯಿ ತಂದೆ ಇದ್ದಾರೆ, ಏನೆಲ್ಲ ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ. ಆದರೆ ಈ ಇಂಥ ಒಂದು ಹುಡುಗರ ಹತ್ರ ಸಹ ಈ ರೀತಿ ವಿಡಿಯೋ ಮಾಡಿಕೊಂಡು ಧರ್ಮ ಧರ್ಮದ ಜೊತೆ ಸಂಘರ್ಷ ತರುವಂಥ ಈ ವಿಡಿಯೋ ಮಾಡೋದಾದರೆ ನಾವು ಹಿಂದುತ್ವ ಹೋರಾಟ, ಹಿಂದೂ ಪರ ಸಂಘಟನೆಗಳು, ಹಿಂದುತ್ವ ಅಂತ ಜೀವ ಕೊಡುವವರು ನಾವಿಲ್ಲಿ. ಹಾಗಾದರೆ ಇದು ಒಂದು ರೀತಿಯಲ್ಲಿ ಹಿಂದೂ ಭಯೋತ್ಪಾದನೆ ಆಗಲ್ವಾ? ಹಿಂದೂ ಭಯೋತ್ಪಾದನೆ ಆಗಲ್ವಾ? ಯಾರ ನಡುವೆ ವಿಷ ಬೀಜ ತಂದಿಟ್ಟುಕೊಂಡು ಇಡೀ ಎಲ್ಲೆಲ್ಲಿ ಬೆಂಕಿ ಹೊತ್ತಿಸ್ಕೊಂಡು ಗಲಾಟೆ ಮಾಡಿಕೊಂಡು ಎಷ್ಟೋ ಹಿಂದೂ ಕಾರ್ಯಕರ್ತರು ಕೇಸ್ ಹಾಕ್ಕೊಂಡು ಜೈಲೊಳಗೆ ಹೋಗುದು, ಇವರು ಯಾವನೋ ಒಬ್ಬನ ಹತ್ರ ಇಂಥ ಟ್ರೋಲ್ ಪೇಜ್ಗಳನ್ನು ಮಾಡಿಕೊಂಡು ವೈರಲ್ ಮಾಡಿಕೊಂಡು ಸಂಘರ್ಷ ತರುವುದು, ಆನಂತರ ಹಣ ಮಾಡಿಸುವುದು. ನಾನು ಪುನೀತ್ ಕೆರೆಹಳ್ಳಿದು ಈಗಲೇ ಹೇಳ್ತೇನೆ, ನೀವು ಹಿಂದುತ್ವ ಪರ ಹೋರಾಟಗಾರ, ಅವ ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾನೆ, ಅದಕ್ಕೋಸ್ಕರ ನಾವು ಅವನಿಗೆ ಹೆಲ್ಪ್ ಮಾಡ್ತೇವೆ, ಸ್ಕ್ಯಾನರ್ ಬಳಕೆ ಮಾಡ್ತೇನೆ. ಈ ಸ್ಕ್ಯಾನರ್ ಬಳಕೆ ಮಾಡಿಕೊಂಡು ಈ ರೀತಿ ಇವ ಮಾಡ್ತಾ ಇದ್ದಾನ, ಇದು ಹಿಂದೂ ಪರ ಹೋರಾಟಗಾರನ? ಯಾರನ್ನ ಮುಂದೆ ಹಾಕ್ಕೊಂಡು ಇಂಥ ಸಂಘರ್ಷ ಬರುವಾಗ ಅಂತ ವಿಡಿಯೋಗಳನ್ನು ಮಾಡಿಕೊಂಡು ಇವರು ಜನರ ಭಾವನೆಗಳ ನಡುವೆ ಚೆಲ್ಲಾಟ ಆಡುವಾಗ ಇನ್ನಾದರೂ ಕಾರ್ಯಕರ್ತರು ಅರ್ಥ ಮಾಡಬೇಕು, ಇವರು ಯಾರು ಹಿಂದೂ ಪರ ಹೋರಾಟಗಾರರಲ್ಲ, ಇವರು ತಮ್ಮ ಹೊಟ್ಟೆಪಾಡಿಗೋಸ್ಕರ ಈ ಹಿಂದುತ್ವದ ಪರ ನಿಲ್ಲುವ ಹೋರಾಟಗಾರರ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ ಅನ್ನೋ ಅನ್ನುವಂಥದ್ದು ತಮಗೆ ಇನ್ನಾದರೂ ಅರ್ಥ ಆಗಬೇಕು.
ಫಸ್ಟು ನನ್ನ ಫೋನ್ ಪ್ಯಾಕ್ ಮಾಡ್ತಾರೆ,
ಹ್ಮ್.
ಫೋನ್ ಆನ್ ಅದೇ ಇರುತ್ತೆ. ವಿಡಿಯೋ ಡಿಲೀಟ್ ಮಾಡ್ಸಕ್ಕೆ ಅರೆಸ್ಟ್ ಗಿರೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಇಷ್ಟು ನಮ್ಮ ಪ್ಲಾನ್ ಅಲ್ಲಿ ಇರೋದು. ಹಾ.
ಇಂಥ ಹಿಂದೂ ಪರ ಬೊಗಳೆ ನಾಯಕರುಗಳಿಗೆ ಸಹ ಎಲ್ಲ ರೆಡಿ ಮಾಡಿ ಪ್ಲ್ಯಾನ್ ಮಾಡ್ಕೊಂಡು ಹೋಗೋರು. ಹಾಗಾದರೆ ಇಲ್ಲಿ ಜೈಲಲ್ಲಿ ಮತ್ತೆ ಕೊಳೆಯುವವರು ಸಾಮಾನ್ಯ ಹಿಂದೂ ಕಾರ್ಯಕರ್ತರು. ಹಾಗಾಗಿ ಇನ್ನಾದರೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಹಿಂದೂ ಪರ ಕಾರ್ಯಕರ್ತರು ಅರ್ಥ ಮಾಡಿಕೊಳ್ಬೇಕು. ಇಂಥವರ ಪೇಮೆಂಟ್ ಗಿರಾಕಿಗಳ ಇಂಥ ಭಾಷಣಗಳನ್ನು ನೀವು ಕೇಳಿ ಉದ್ರೇಕ ಆಗುವುದಲ್ಲ, ಇವರನ್ನು ಇನ್ನು ಮುಂದೆ ಬರುವಾಗ ನೀವು ಖಂಡಿಸಬೇಕು. ನಮ್ಮ ಹಿಂದುತ್ವ ಈ ರೀತಿಯಲ್ಲ, ಕೇವಲ ಹಣ ಮಾಡುವಂಥ ಹಿಂದುತ್ವ ಅಲ್ಲ, ಸ್ಕ್ಯಾನರ್ ಹಾಕಿಕೊಂಡು ಭಿಕ್ಷೆ ಬೇಡುವಂಥ ಹಿಂದುತ್ವ ಅಲ್ಲ. ನಾವು ನಿ ನೈಜ ಹಿಂದುತ್ವ ಹೋರಾಟಗಾರರು, ಹಿಂದುತ್ವವಾದಿಗಳು ಅಂತ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯಕರ್ತರು ಇನ್ನು ಮುಂದೆ ಆದರೂ ತೋರಿಸ್ಕೊಡ್ಬೇಕು ಇವರಿಗೆ. ಇನ್ನು ಮುಂದೆ ಎಲ್ಲಿಯಾದರೂ ವೇದಿಕೆಗಳಲ್ಲಿ ಭಾಷಣ ಬಿಗಿಲಿಕ್ಕೆ ಬರುವಾಗ ನೀವು ನೈಜ ಹಿಂದೂ ಕಾರ್ಯಕರ್ತರಾದರೆ ಅವರಿಗೊಂದು ಪ್ರಶ್ನೆ ಕೇಳಬೇಕು, ನಿಮ್ಮ ಈ ಭಾಷಣದ ಹಿಂದಿರುವ ಷಡ್ಯಂತ್ರ ಏನು, ನೀವು ಯಾತಕ್ಕೋಸ್ಕರ ಬರ್ತೀರಿ? ಪ್ರತಿಯೊಬ್ಬರು ಈಗ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ಕಾರ್ಯಕರ್ತರಿದ್ರು, ಹಿಂದೂ ನಾಯಕರಿದ್ರು, ನಮಗೆ ಇಲ್ಲಿ ಬರುವುದು ಸೂಲಿಬೆಲೆ ಪುನೀತ್ ಕೆರೆಹಳ್ಳಿ ಅಂತವರು ಅಂತ ಆಗುವಾಗ ನಾವಿಲ್ಲಿ ಮೂರ್ಖರ ಅನ್ನುವ ಪ್ರಶ್ನೆ. ಹಾಗಾಗಿ ಇನ್ನಾದರೂ ಇವರ ಭಾಷಣಗಳಲ್ಲಿನ ಷಡ್ಯಂತ್ರವನ್ನು ತಾವು ಅರ್ಥ ಮಾಡಿಕೊಂಡು ಅವರಿಗೆ ಪ್ರಶ್ನೆ ಕೇಳುವಂಥ ನೈಜ ಹಿಂದೂ ಕಾರ್ಯಕರ್ತರಾಗಬೇಕು ಅನ್ನುವಂಥ ಒಂದು ಅಪೇಕ್ಷೆ ನಮ್ಮದು.
ಇದೇನಾದ್ರೂ ನೈಟ್ ಆದ್ರೆ ಸ್ವಲ್ಪ ಕಷ್ಟ ಆಗೋಯ್ತದೆ. ನೈಟ್ ಆದ್ರೆ ಅಪ್ಸ್ಕೊಂಡ್ ಗಿಪ್ಸ್ಕೊಂಡ್ ಆಗ್ಬೇಕು, ಅದೆಲ್ಲ ಬಿಡಿ.
ಹ್ಮ್.
ಬಟ್ ಬೆಳಗ್ಗೆ ಹೊತ್ತಾದ್ರೆ ಹೈಕೋರ್ಟ್ ಲಾಯರ್ಸ್ ಅವ್ರೆ ಪುನೀತ್ ಕೆರೆಹಳ್ಳಿ ಅವ್ರಿಗೆ. ಹ್ಮ್ ಹೈಕೋರ್ಟ್ ಅಲ್ಲಿ ಲಾಯರ್ಸ್
ಏನ್ ಹೇಳಿ? ಹ್ಮ್.
ಅವರು ಸ್ಟೇ ಆರ್ಡರ್ ಇರ್ತಾರೆ.
ಹ್ಮ್.
ಅಷ್ಟೇ ಈಗ ಪ್ಲಾನ್ ಇರೋದು. ಬಟ್ ನನ್ನ ಪ್ರಕಾರ ವೈರಲ್ ಆಯ್ತದೆ ಅಂತ ಅನ್ಕೊಂಡಿದ್ದೀನಿ. ಪ್ಲಾನ್ ಚೆನ್ನಾಗಿದೆ ಅಲ್ವಾ?
ಹ್ಮ್, ಚೆನ್ನಾಗೈತೆ.
ಈ ಎಲ್ಲರೂ ನಾನ್ ಖರ್ಚು ಮಾಡೋದು ಅಂತಾನೆ ಅನ್ಕೊಳೋದು, ಬಟ್ ಅದಕ್ಕೆ ಫಂಡ್ ಮಾಡೋರೆ ಅಂತ ಗೊತ್ತಿರಲ್ಲ.
ಹ್ಮ್.
ನನ್ಗೆ ವೈರಲ್ ಆಯ್ತದೆ ಅಂತ ಯಾವ ಕಾನ್ಫಿಡೆನ್ಸ್ ಮೇಲೆ ಗೊತ್ತಾ?
ಹ್ಮ್.
ಕಿರಿಕಿರ್ತಿ ಅವ್ರು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ, ಚಕ್ರವರ್ತಿ ಸೂಲಿಬೆಲೆ ಅವರು ಇದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ, ಹಿಂದೂ ಪರ ಎಲ್ಲ ವಿಡಿಯೋ ಮಾಡಕ್ ಶುರು ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್.
ನನ್ಗೆ ಗೊತ್ತಿರೋ ಕ್ರಿಯೇಟರ್ಗಳು ಅವರೆಲ್ಲ ವಿಡಿಯೋ ಮಾಡಕ್ ಶುರು ಮಾಡ್ತಾರೆ. ವಿಕಾಸ್ ಗೌಡ ಶರತ್ ಕನ್ನಡಿಗ ಅವ್ನ್ ಮೆಸೇಜ್ ಹಾಕೊಂಡು ನನ್ಗೆ ತಮ್ಲೈನ್ ಮಾಡ್ತೀನಿ ಅಂತ.
ಇಲ್ಲಿ ಹಿಂದೂ ಪರ ಹೋರಾಟಗಾರರು ಅನ್ನುವಂತಹ ಸೂಲಿಬೆಲೆ ಆಗಲಿ, ಅವನ ಶಿಷ್ಯ ಪುನೀತ್ ಕೆರೆಹಳ್ಳಿ, ಕಿರಿಕೀರ್ತಿ ಆಗಲಿ, ಈ ಒಂದು ಪೋಸ್ಟ್ ಕಾರ್ಡ್ನ ರೂವಾರಿ ವಿಕ್ರಮ್ ಮಹೇಶ್ ವಿಕ್ರಮ್ ಹೆಗ್ಡೆ ಆಗಲಿ, ಗಿಳಿಯಾರಾಗಲಿ, ಇವರದೆಲ್ಲ ಷಡ್ಯಂತ್ರ ಈಗ ಹೊರಗೆ ಬರ್ತಾ ಉಂಟು. ಯಾಕೆಂದರೆ ಬಾಕಿಯವರಿಗೆಲ್ಲ ಷಡ್ಯಂತ್ರ ಷಡ್ಯಂತ್ರ ಹೇಳುವವರು ಈ ರೀತಿ ವಿಡಿಯೋ ಮಾಡಿಕೊಂಡು ಅದಕ್ಕೆ ನೀವು ಫಂಡಿಂಗ್ ಮಾಡಿಕೊಂಡು ಜನರನ್ನು ಮೂರ್ಖರನ್ನಾಗಿ ಮಾಡಿಸ್ತಿದ್ದಾರಲ್ಲ. ನೀವು ಪ್ರತಿಯೊಂದು ಹೋರಾಟವನ್ನು ಬಂದು ಇಲ್ಲಿ ದಿಕ್ಕು ತಪ್ಪಿ ತಪ್ಪಿಸ್ತಿದ್ದೀರಲ್ಲ. ಕೇವಲ ಒಂದು ಸಮೀರ್ನ ವಿಡಿಯೋ ಸತ್ಯ ಕಥೆಗಳು ಬರುವಾಗ ಇವರು ಇದ್ರ ಹಿಂದೆ ಕೈವಾಡ ಯಾರು, ಷಡ್ಯಂತ್ರ ಯಾವುದು, ಇವರಿಗೆ ಯಾರು ಫಂಡ್ ಕೊಡ್ತಾರೆ ಅಂತ ಹೇಳುವಾಗ ಈಗ ಜನರು ಪ್ರಶ್ನೆ ಕೇಳಬೇಕು. ನಿಮಗೆ ಈ ರೀತಿ ಕಾರ್ಯಕ್ರಮ ಮಾಡುವಾಗ ರಾಜಕಾರಣಿಗಳು ಬಂದು ಎಷ್ಟೋ ಜನ ಸಭೆ ಸೇರಿಸಿಕೊಂಡು ಇಲ್ಲಿ ಬಂದು ನಲಿವ ನಲಿತಿದ್ದೀರಲ್ಲ, ನಿಮಗೆ ಎಲ್ಲಿಂದ ಫಂಡ್, ಇದ್ರ ಹಿಂದಿನ ಷಡ್ಯಂತ್ರ ಯಾವುದು ಅಂತ ಈ ಪ್ರಶ್ನೆ ಕೇಳಬೇಕಲ್ಲ. ಪ್ರತಿಯೊಬ್ಬನು ಏನು ಇಲ್ಲದವ ಒಂದು ಯೂಟ್ಯೂಬರ್ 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 ಅಂತ ಹೇಳುವವ ಯೂಟ್ಯೂಬರ್ಗಳಿಗೆ ಮಾಡುವ ಕೆಲಸವನ್ನು ಮಾಡದಂತಹ ಈ ಗಿಳಿಯಾರು ಏನು ಇಲ್ಲದವ ಈಗ ಹೋಗಿ ಫ್ಲೈಟ್ ಟಿಕೆಟ್ ಮಾಡಿಕೊಂಡು ಬಂದು ಇಂಟರ್ನ್ಯಾಷನಲ್ ಹೋಟೆಲಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡೋದು, ಎಲ್ಲ ಕಡೆಗಳಲ್ಲಿ ಸಭೆ ಮಾಡಿದು ಕೇಳುವಾಗ ಇಲ್ಲಿ ಎಲ್ಲಿಂದ ನಿಮಗೆ ಫಂಡ್, ಇದರ ಷಡ್ಯಂತ್ರ ಯಾರು ಮಾಡ್ತಾ ಇದ್ದಾರೆ? ಇದೆಲ್ಲ ನಮಗೆ ಅರ್ಥ ಆಗ್ತಾ ಉಂಟು ನಿಮ್ಮ ಷಡ್ಯಂತ್ರಗಳು. ನಮಗೆಲ್ಲ ನೀವು ಷಡ್ಯಂತ್ರ ಹೇಳೋದು. ನಮ್ಮ ಯೂಟ್ಯೂಬರ್ಸ್ಗಳ ಬಗ್ಗೆ ಮಾತಾಡಲಿಕ್ಕೆ ಒಂದೇ ಒಂದು ಯೋಗ್ಯತೆ ಇಲ್ಲದವರು. ಈಗಲೂ ನಾನು ಹೇಳ್ತಾ ಇದ್ದೇನೆ, ನಿಮ್ಮ ಯಾವುದೇ ಸ್ಟೇಟ್ ಚಾನೆಲ್ಗಳಾಗಲಿ, ನಿಮ್ಮ ಹಿಂದುತ್ವ ಪರ ಹೋರಾಟಗಾರರು ನಾಯಕರುಗಳಾಗಿ ಮುಂದೆ ಬಂದು ನಿಲ್ಲಿ. ನಮ್ಮ ಯೂಟ್ಯೂಬರ್ಗಳು ಸೌಜನ್ಯನ ಹೋರಾಟಕ್ಕೋಸ್ಕರ ಯಾವುದೇ ಷಡ್ಯಂತ್ರನೂ ಮಾಡಲಿಕ್ಕೆ ಹೋಗಲಿಲ್ಲ. ಒಂದೇ ಒಂದು ರೂಪಾಯಿ ಆಮಿಷ ಇಲ್ಲದೆ ಸೌಜನ್ಯನ ಹೋರಾಟಕ್ಕೆ ಹೋರಾಡ್ತಾ ಇದ್ದಾರೆ. ಆದರೆ ನಿಮ್ಮನ್ನು ನಾನು ಇವತ್ತು ಕೇಳ್ತಿದ್ದೇನೆ, ಧರ್ಮಸ್ಥಳ ಮತ್ತು ಅಣ್ಣಪ್ಪನ ಮೇಲೆ ಸತ್ಯ ಅಂತ ಇದ್ರೆ ನೀವು ಬಂದು ಪ್ರಮಾಣ ಮಾಡಿ. ನಾನು ತಾಯಿಯಾಗಿ ಕರಿತಿದ್ದೇನೆ, ಎಷ್ಟ ಮಾಧ್ಯಮಗಳನ್ನು ನಾನು ಕೆಲವರನ್ನು ಹೇಳ್ತಾ ಇದ್ದೇನೆ, ಹಿಂದೂ ಪರ ಹೋರಾಟಗಾರರನ್ನು ಹೇಳ್ತಾ ಇದ್ದೇನೆ, ಇದ್ರ ಹಿಂದಿರುವ ರಾಜಕಾರಣಿಗಳನ್ನು ಹೇಳ್ತಾ ಇದ್ದೇನೆ. ನೀವು ಯಾವ ಷಡ್ಯಂತ್ರಕ್ಕೆ ಹೊರಟಿದ್ದೀರಿ, ನಿಮಗೆ ಎಲ್ಲಿಂದ ಫಂಡ್ ಬರ್ತದೆ? ಹಾಗಾಗಿ ನಾನು ಸರ್ಕಾರದ ಹತ್ರ ಸಹ ನಾನು ಮನವಿ ಮಾಡಿಕೊಳ್ಳುವುದು, ಇವರನ್ನೆಲ್ಲ ಎನ್ ಐ ಎ ತನಿಖೆ ಮಾಡಬೇಕು. ಈ ಒಂದು ಹುಡುಗ ಈಗ ಈ ಒಂದು ವಿಡಿಯೋದ ಬಗ್ಗೆ ಇಷ್ಟು ಎಕ್ಸ್ಪ್ಲೇನ್ ಮಾಡಿ ಹೇಳುವಾಗ, ಈ ರೀತಿ ಷಡ್ಯಂತ್ರ ಮಾಡುವಾಗ, ಈ ಎಸ್ ಐ ಟಿ ತನಿಖೆ ದಿಕ್ಕನ್ನೇ ಬದಲಾಯಿಸಲಿಕ್ಕೆ ಹೋಗುವಾಗ ಈತನ ಮೇಲೆ ಸುಮೋಟೋ ಕೇಸ್ ಹಾಕಿ ಈತನನ್ನು ತನಿಖೆ ಮಾಡಿದರೆ ಇವನ ಹಿಂದಿರುವ ಕೈವಾಡ ಯಾವುದು, ಷಡ್ಯಂತ್ರ ಯಾತಕ್ಕೋಸ್ಕರ ಮಾಡ್ತಾರೆ ಎನ್ನುವುದು ಸ್ಪಷ್ಟನೆ. ಸಿದ್ದರಾಮಯ್ಯವರೇ, ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೇನೆ, ಈ ಹುಡುಗನನ್ನು ನೀವು ತನಿಖೆ ಮಾಡಿದ್ರೆ ಇದ್ರಿರುವ ಹಿಂದಿರುವ ಷಡ್ಯಂತ್ರ, ಎಸ್ ಐ ಟಿ ತನಿಖೆ ಯಾಕೆ ನಿಲ್ಲಿಸಲಿಕ್ಕೆ ಹೋಗ್ತಾರೆ ಇವರು, ಅಥವಾ ಸೌಜನ್ಯ ಹೋರಾಟದ ದಿಕ್ಕು ಯಾಕೆ ತಪ್ಪಿಸ್ತಾರೆ ಎನ್ನುವಂಥದ್ದು ಗೊತ್ತಾಗ್ತದೆ. ಹಾಗಾಗಿ ಕೂಡಲೇ ಇವನ ಮೇಲೆ ಸುಮೋಟ ಕೇಸ್ ಹಾಕಬೇಕು ಅಂತ ನಾನು ಹೇಳ್ತಾ ಇದ್ದೇನೆ.
Just wait and watch.
ಇರು, Arun Sam ಲಾಯರ್ದ ಹೇಳ್ತಾ ಇದೀನಿ. ಅರುಣ್ ಸಮ್ ಲಾಯರ್ದ ಬಿಟ್ರೆ ಮಾತ್ರ ಸರಿ ಇರಲ್ಲ. ಅವ್ನ ಅಮ್ಮನ್ ನಾವ್ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬಿಡ್ತೀನಿ ಆಮೇಲೆ.
ಹಾ.
ಸೌಜನ್ಯನ ಅಮ್ಮನ ಮನೆಗೆ ಬಂದು ವಕಾಲತ್ತಿಗೆ ಸೈನ್ ಹಾಕಿ ಅರುಣ್ ಶ್ಯಾಮ್ ವಕೀಲರು ಸೌಜನ್ಯ ಕೇಸನ್ನು ಮುಂದೆ ಕೊಂಡೋಗ್ತೇವೆ ಅಂತ ನೀವು ಹೇಳ್ತೀರಿ. ಆದರೆ ಈಗ ಒಬ್ಬ ಯಾವುದೋ ಒಬ್ಬ ಷಡ್ಯಂತ್ರ ಮಾಡುವ ಒಂದು ವಿಡಿಯೋವನ್ನು ಹಿಡ್ಕೊಂಡು ಈ ಹಿಂದೂ ಪರ ಹೋರಾಟಗಾರರ ಒಟ್ಟಿಗೆ ನಮ್ಮೊಟ್ಟಿಗೆ ಇರುವಂಥ ವಕೀಲರು ಅರುಣ್ ಅರುಣ್ ಶ್ಯಾಮ್ರು ಅಂತ ಹೇಳುವಾಗ ಅರುಣ್ ಶ್ಯಾಮ್ರಿಗೆ ನಾವು ಪ್ರಶ್ನೆ ಕೇಳಲೇಬೇಕು, ನೀವೊಂದು ಹೈಕೋರ್ಟಿನ ವಕೀಲರಾಗಿ ಈ ಎಲ್ಲ ಷಡ್ಯಂತ್ರಗಳಲ್ಲಿ ಭಾಗಿಯಾಗುವುದಾದರೆ ನಿಮ್ಮ ಕೈವಾಡ ಏನು? ನೀವು ವಕೀಲರಾಗಿ ಇವರ ಷಡ್ಯಂತ್ರದ ಹಿಂದೆ ನೀವು ರೂವಾರಿಯಾಗಿದ್ದೀರಾ, ಇದೆಲ್ಲ ಪ್ಲ್ಯಾನ್ ನೀವು ಹೇಳಿಕೊಡ್ತಾ ಇದ್ದೀರಾ ಅನ್ನೋಂಥ ಒಂದು ಪ್ರಶ್ನೆ ನಮಗೆ ಕೇಳಬೇಕಾಗ್ತದೆ. ಹಾಗಾಗಿ ಅರುಣ್ ಶ್ಯಾಮ್ ವಕೀಲರು, ಈ ಒಂದು ತನಿಖೆಯನ್ನು ನೀವೇ ಮಾಡ್ತೀರಾ ಅಥವಾ ನಾವೇ ಮಾಡಿಸ್ಬೇಕಾ ಎನ್ನುವಂಥ ಪ್ರಶ್ನೆ ತಮ್ಮಲ್ಲಿ ನಾನು ಕೇಳ್ತಾ ಇದ್ದೇನೆ.
ವಿಷಯ ಡೈವರ್ಟ್ ಮಾಡ್ಬೇಕಿತ್ತು ಹದಿಮೂರನೇ ಗುಂಡಿಯಿಂದ. ಹದಿಮೂರನೇ ಗುಂಡಿಲಿ ಏನು ಸಿಗ್ ಸಿಗ್ಲಿಲ್ಲ ಅಲ್ವಾ? ಅದ್ ಸಿಗಲ್ಲ ಅಂತಾನೂ ಗೊತ್ತಿತ್ತು.
ಹ್ಮ್.
ಅವಾಗ ಇನ್ನೊಂದ್ ಆಡ್ ಆಯ್ತಿತ್ತು, ಏನು ಸಿಗ್ಲಿಲ್ಲ ಅದಕ್ಕೆ ಜನ ಹೊಡೆದ್ರು ಅಂತ ರೊಚ್ಕದ್ದಿ.
ಹ್ಮ್.
ಅವಾಗ ಅಲ್ಲಿಗೆ ತನಿಖೆ ಸ್ಟಾಪ್ ಮಾಡ್ತಿದ್ರು.
ಯೂಟ್ಯೂಬರ್ಗಳನ್ನು ಕೊಲ್ಲುವ ಸ್ಥಿತಿಗೆ ಇವರು ಹೋಗುದಾದ್ರೆ, ಯಾಕೆಂದ್ರೆ ಇವರೇ ಹೇಳ್ತಾರೆ ನಮಗೆ ಹೈಕೋರ್ಟಲ್ಲಿ ದೊಡ್ಡ ದೊಡ್ಡ ವಕೀಲರಿದ್ದಾರೆ, ನಮಗೇನು ತೊಂದರೆ ಇಲ್ಲ ಅಂತ ಹೇಳುವವರು ನಾಳೆ ಇವರ ಹಿಂದಿರುವ ದೊಡ್ಡವರ ಷಡ್ಯಂತ್ರ ಏನೆಲ್ಲ ಮಾಡಿಸ್ಬೋದು ಅಂತ ನಮಗೂ ಗೊತ್ತಿಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಪೊಲೀಸ್ ಇಲ ಇಲಾಖೆಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು, ಎರಡೂ ಕೇಸುಗಳಲ್ಲಿ ಸಹ ಈತ ಯಾವ ಈತ ವಿಡಿಯೋ ಹರಿಬಿಟ್ಟಿದ್ದಾನೆ ಅವನಿಗೆ ಸುಮೋಟೋ ಕೇಸಾಗಿ ಇವನ ಹಿಂದೆ ಇರುವ ಷಡ್ಯಂತ್ರ ಯಾರು, ಕೈವಾಡ ಯಾರು, ಇವನಿಗೆ ಯಾರು ಫಂಡ್ ಮಾಡ್ತಾರೆ ಎಂಬುದನ್ನು ತಾವು ಬಯಲಿಗೆಳೆಯಬೇಕು. ನೀವೆಲ್ಲರ ಹತ್ರ ಹೇಳ್ತೀರಲ್ಲ, ನಾವು ಎಸ್ ಐ ಟಿಯನ್ನು ಸ್ವಾಗತಿಸ್ತೇವೆ, ಎಸ್ ಐ ಟಿಯನ್ನು ಸ್ವಾಗತಿಸ್ತೇವೆ ಅಂತ ರಾಜಕಾರಣಿಗಳು ನೀವು ಹೇಳ್ತೀರಿ, ಎಲ್ಲರೂ ನೀವು ಹೇಳ್ತೀರಿ. ಸ್ವಾಗತಿಸುವುದಾದ್ರೆ ಇಂಥ ಯೂಟ್ಯೂಬರ್ಗಳ ಮೇಲೆ ಹಲ್ಲೆಯನ್ನು ಯಾಕೆ ಮಾಡ್ತೀರಿ? ಯಾರ ಬಂದು ಅಲ್ಲಿ ದೊಂಬಿ ಗಲಾಟೆ ಯಾಕೆ ಮಾಡ್ತೀರಿ? ಈಗ ಆಡಿಯೋದಲ್ಲಿ ನಾವು ಕೇಳಿದೇವಲ್ಲ, ನಮಗೆ ಅಲ್ಲಿ ಆ ದಿಕ್ಕು ತಪ್ಪಿಸಬೇಕು, ಆ ಎಸ್ ಐ ಟಿ ತನಿಖೆ ಆಗುವುದನ್ನು ನಿಲ್ಲಿಸಬೇಕು ಅಂತ ಆ ಷಡ್ಯಂತ್ರ ಈಗ ಗೊತ್ತಾಯ್ತಲ್ಲ. ನೀವು ನೇರ ಇರ್ತಿದ್ರೆ, ನೀವು ಸರಿಯಾಗಿ ಇರ್ತಿದ್ರೆ ಎಸ್ ಐ ಟಿ ತನಿಖೆಗೆ ಒಪ್ಪುವವರು ಇದೆಲ್ಲ ಷಡ್ಯಂತ್ರ ಯಾಕೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಮೊನ್ನೆ ಅಲ್ಲಿ ಉದಯ ಜೈನನ್ನು ಕರೆದ್ರು ಎಸ್ ಐ ಟಿಗೆ. ಉದಯ ಜೈನನ್ನು ಕರೆದಾಗ ಸಹ ಇವರಿಗೆ ಭಯ ಆಯಿತು, ಏನೋ ಸೌಜನ್ಯನ ತನಿಖೆ ಕರೆದ್ರು ಅಂತ. ಅಲ್ಲಿ ಉದಯ ಜೈನನ್ನು ಕರೆದ್ರದ್ದು ಯಾಕೆ? ಉದಯ ಜೈನು ಮತ್ತು ಚಿನ್ನಯ್ಯ ಬಹಳ ನಂಟಲ್ಲಿದ್ರು. ಅಲ್ಲಿ ಅವರಿಗೆ ಎಸ್ ಐ ಟಿ ಅವರಿಗೆ ಮೊಬೈಲಲ್ಲಿ ಚಾಟಿಂಗ್ ಸಿಕ್ಕಿದೆ. ಹಾಗಾಗಿ ಉದಯನಿಗೆ ಮತ್ತು ಇವನಿಗೆ ಏನು ನಂಟು ಅಂತ ಕೇಳಲಿಕ್ಕೆ ಕರೆಯುವಾಗಲೇ ನೀವೆಲ್ಲ ಹೆದ್ರಿ ಬಿಟ್ರಿ, ಯಾಕಪ್ಪ ಇದು ಕರಿತಿದ್ದಾರಂತ. ಯಾಕೆ ಕರಿಬಾರ್ದಾ? ಮುಂದೊಂದು ದಿನ ಸೌಜನ್ಯನ ನ್ಯಾಯ ಈ ಚಿನ್ನಯ್ಯನ ಬುರುಡೆ ಕಥೆಯಲ್ಲೇ ಬರ್ಬೋದಲ್ಲ, ನೀವು ಯಾಕೆ ಭಯ ಪಡ್ತೀರಾ? ಎಲ್ಲರೂ ನೀವು ಮಾತಾಡುದು ರಾಜ್ಯ ಸರ್ಕಾರದಲ್ಲಿ ಆರ್ ಅಶೋಕ್ ಆಗಲಿ, ಸಿ ಟಿ ರವಿ ಎಲ್ಲ ಎಲ್ಲ ಬಂದು ನೀವು ಬೊಗಳೆ ಬಿಡುದು, ನಾವು ಎಸ್ ಐ ಟಿಯನ್ನು ಸ್ವಾಗತಿಸಿದ್ದೇವೆ, ಬುರುಡೆ ಸಿಕ್ಕದಾಗ ಮಾತ್ರ ಮಾತಾಡುದು, ಬುರುಡೆ ಸಿಗ್ಲಿ ಸಿಗದೇ ಇರಲಿ ನಿಮ್ಗೇನು ತೊಂದರೆ? ಎಸ್ ಐ ಟಿ ನಿಮ್ಗೇನು ರಿಪೋರ್ಟ್ ಕೊಟ್ಟಿದ್ದ? ಇಲ್ಲ ಅಲ್ಲ. ಎಸ್ ಐ ಟಿ ರಿಪೋರ್ಟ್ ಕೊಟ್ಟ ನಂತರ ಯಾರು ಏನು ತಪ್ಪು ಮಾಡಿದ್ರು ಅವರಿಗೆ ಶಿಕ್ಷೆ ಆಗ್ತದೆ. ಅದಕ್ಕಿಂತ ಮೊದಲು ನಿಮಗೆ ಅಲ್ಲಿ ದೇವಸ್ಥಾನದ ಹೆಸರು ಕೆಡಿಸ್ತಾರಂತ ಈ ಹುನ್ನಾರ ಮಾಡಿಕೊಂಡು ನೀವು ಯಾಕೆ ಈ ರೀತಿ ಷಡ್ಯಂತ್ರ ಮಾಡಿಕೊಂಡು ಎಸ್ ಐ ಟಿ ತನಿಖೆಯನ್ನು ನಿಲ್ಲಿಸ್ಲಿಕ್ಕೆ ಹೊರಟಿದ್ದೀರಿ? ಈಗ ನಿಮ್ಮ ಷಡ್ಯಂತ್ರ ಎಲ್ರಿಗೂ ಅರ್ಥ ಆಗ್ತಾ ಉಂಟು. ಆದರೆ ನಮಗೆ ವಿಶ್ವಾಸ ಇದೆ, ಎಸ್ ಐ ಟಿ ತನಿಖೆ ಎಲ್ಲೂ ನಿಲ್ಲುವುದಿಲ್ಲ. ಅವರು ಯಾವ ಆಯಾಮಗಳಲ್ಲಿ ತನಿಖೆ ಮಾಡಬೇಕು ಆ ತನಿಖೆಯನ್ನು ಎಲ್ಲ ಮಾಡ್ತೇವೆ. ಬಾಕಿ ಯಾರನ್ನಾದರೂ ತನಿಖೆ ಮಾಡುವಾಗ ನಿಮ್ಮ ಸ್ಟೇಟ್ ಚಾನೆಲ್ಗಳಲ್ಲಿ ಬರ್ತದೆ. ಆದರೆ ಡಾಕ್ಟರ್ ಮಹಾಬಲೇಶ್ವರನ್ನು, ಪಂಚಾಯತ್ ಅಧ್ಯಕ್ಷನನ್ನು ತನಿಖೆ ಮಾಡುವಾಗ ಯಾವುದೇ ಮಾಧ್ಯಮಗಳಲ್ಲಿ ಬರುವುದಿಲ್ಲ, ಯಾವುದೇ ಮಾಧ್ಯಮಗಳು ಬರುವುದಿಲ್ಲ. ಇದು ಷಡ್ಯಂತ್ರ ಅಲ್ವಾ? ಯಾರಾದರೂ ಅದೊಂದು ಪೊಲೀಸ್ ಸ್ಟೇಷನ್ ಬಾಗಿಲಿಗೆ ಹೋದ್ರೆ, ನಾವು ಬೆಳ್ತಂಗಡಿ ಠಾಣೆಗೆ ಹೋದ್ರೆ ಅದಕ್ಕೂ ಬಂದು ಮಾಧ್ಯಮದಲ್ಲಿ ಬರ್ತ ಬರ್ತದೆ. ಕುಸುಮಾವತಿಯವರು ಮತ್ತು ಪ್ರಸನ್ನ ರವಿಯವರು ಬೆಳ್ತಂಗಡಿ ಠಾಣೆಗೆ ಬಂದರು, ಎಸ್ ಐ ಟಿಗೆ ಬಂದರು. ಯಾಕೆ ಮಹಾಬಲೆ ಡಾಕ್ಟರ್ ಮಹಾಬಲೇಶ್ವರ ಮತ್ತು ಇವನನ್ನು ಪಂಚಾಯತ್ ಅಧ್ಯಕ್ಷನನ್ನು ತನಿಖೆ ಮಾಡುವಾಗ ನಿಮ್ಮ ಮಾಧ್ಯಮಗಳಲ್ಲಿ ಬರುವುದಿಲ್ಲ, ಚರ್ಚೆ ಮಾಡುವುದಿಲ್ಲ? ಈ ಷಡ್ಯಂತ್ರ ಯಾಕೆ ಅಂತ ನಾನು ಈಗ ಪ್ರಶ್ನೆ ಕೇಳಬೇಕು. ಇನ್ನೊಂದು ಷಡ್ಯಂತ್ರದ ಬಗ್ಗೆ ನಾನು ಹೇಳ್ತೇನೆ. ಆ ಸಲ ಚಿನ್ನಯ್ಯ ಬುರುಡೆ ತಂದಾಗ ಇಡೀ ಮಾಧ್ಯಮಗಳಲ್ಲಿ ಒಮ್ಮೆ ಬುರುಡೆ ಅಂತಾಯಿತು, ಆನಂತರ ಯಾರು ಹೇಳಿದ್ದಾರೆ ಗೊತ್ತಿಲ್ಲ, ಯಾರು ಷಡ್ಯಂತ್ರ ಮಾಡಿದ್ದಾರೆ ಗೊತ್ತಿಲ್ಲ, ಆ ಬುರುಡೆ ಪ್ಲಾಸ್ಟಿಕ್ ಬುರುಡೆ, ಆ ಬುರುಡೆಯನ್ನು ಲ್ಯಾಬಿಂದ ತಂದುದಂತ ಇಡೀ ಮಾಧ್ಯಮಗಳಲ್ಲಿ, ರಾಜ್ಯ ಮಾಧ್ಯಮಗಳಲ್ಲಿ ಒದರಿದೆ ಒದರಿದು. ನೀವು ಎಸ್ ಐ ಟಿ ದಿಕ್ಕಿ ತಪ್ಪಿಸುವಾಗ ಏನು ತೊಂದರೆ ಇಲ್ಲ, ಆದರೆ ಯೂಟ್ಯೂಬರ್ಗಳು ಸತ್ಯಾಸತ್ಯತೆಯನ್ನು ತೋರಿಸುವಾಗ ಯೂಟ್ಯೂಬರ್ಗಳಿಗೆ ಎಲ್ಲಿಂದ ಗೊತ್ತಾಯಿತು? ಈ ಪ್ರಶ್ನೆ ನೀವು ಕೇಳಬೇಕಲ್ಲ, ಮಾಧ್ಯಮಗಳಿಗೂ ಕೇಳಬೇಕಲ್ಲ. ಈಗ ಅವ್ರ ಹತ್ರ ಪ್ರಶ್ನೆ ಕೇಳಿ ಅಲ್ಲ, ಯಾರೆಲ್ಲ ಷಡ್ಯಂತ್ರ ರೂಪಿಸಿದ್ದಾರೆ ಅವ್ರ ಹತ್ರ ಕೇಳಿ. ಮೊದಲು ಆ ಸುವರ್ಣ ಟಿವಿಯ ಅಜಿತ್ ಹತ್ರ ಕೇಳಬೇಕು, ಬುರುಡೆ ಯಾರು, ಇವನ ಬುರುಡೆ ತಂದದ ಅಥವಾ ಇವನದು ಯಾರ್ದಾದ್ರು ಕುಟುಂಬದವ್ರದ್ದು ಲ್ಯಾಬಿಂದ ತಂದದ ಅಥವಾ ಪ್ಲಾಸ್ಟಿಕ್ ಬುರುಡೆ ತಂದದ ಅಂತ. ಈಗ ವಿಠಲ್ ಗೌಡ್ರ ಬುರುಡೆ ಕಥೆಯಲ್ಲಿ ಬರುವಾಗ ಈಗ ಯಾಕೆ ನೀವೇನು ಎಲ್ಲ ಭಯ ಪಡ್ತಿದ್ದೀರಿ? ಮೊದಲು ಹೇಳ್ತಿದ್ದೀರಲ್ಲ ಇದ್ರ ಷಡ್ಯಂತ್ರ, ಇದ್ರ ಹಿಂದೆ ಯಾರ ಇದ್ದಾರೆ, ಯಾರ ಫಂಡ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರಲ್ಲ. ಈಗ ಷಡ್ಯಂತ್ರ ಯಾರು ಮಾಡಿದ್ದಾರೆ, ಈ ಬುರುಡೆ ಹಿಂದೆ ಯಾರು ಅಂತ ಎಲ್ರಿಗೂ ಗೊತ್ತಾಯ್ತು. ಹಾಗಾದ್ರೆ ಈಗ ನೀವು ಒತ್ತಡ ಹಾಕಿ ಅಲ್ಲ. ಅವ್ರು ಹೇಳಿದ್ರಲ್ಲ ಮೊನ್ನೆ, ನಾನು ಅಲ್ಲಿ ಮಾಜರಿಗೆ ಹೋದಾಗ ಎಷ್ಟೋ ಎಸ್ ಐ ಟಿ ಅವರಿಗೆ ಎಷ್ಟೋ ಮೂಳೆಗಳನ್ನು, ಎಷ್ಟೋ ಅಸ್ಥಿಪಂಜರಗಳನ್ನು ತೋರಿಸಿದ್ದಾರೆ ಅಂತ ಹೇಳಿದರು. ತಾಕತ್ತಿದ್ರೆ ಈಗೆಲ್ಲ ಮಾಧ್ಯಮಗಳು, ನೀವೆಲ್ಲ ಯಾರೆಲ್ಲ ನಾಯಕರು, ಹಿಂದೂ ಪರ ನಾಯಕರು, ರಾಜಕಾರಣಿಗಳೆಲ್ಲ ಮಾತಾಡಿದವರು ರಾಜ್ಯ ಸರ್ಕಾರಕ್ಕೆ ಸಿದ್ದರಾಮಯ್ಯ ಅವರಿಗೆ ಒತ್ತಡ ಹಾಕಿ.
ಒತ್ತಡ ಹಾಕಿ ಎಸ್ ಐ ಟಿ ತನಿಖೆ ನಾವು ಸ್ವಾಗತ ಮಾಡಿದ ಹಾಗೆ ನೋಡಿ ವಿಠಲ್ ಗೌಡರು ಸುಳ್ಳು ಹೇಳ್ತಿದ್ದಾರೆ ಏನ, ಅಲ್ಲಿ ಈಗ ನೀವು ಹೂತಾಕಿದ ಶವಗಳನ್ನು ತೆಗಿಬೇಕು, ಅದಕ್ಕೆ ಕೋರ್ಟಿಂದ ಪರ್ಮಿಷನ್ ತೆಗೆದುಕೊಡ್ಬೇಕು, ಒಮ್ಮೆ ಮಾಡಲಿ ಅಂತ ಯಾಕೆ ಈಗ ಯಾರು ಒತ್ತಡ ಆಗುದಿಲ್ಲ? ಮಾಧ್ಯಮಗಳಾಗಲಿ, ನೀವು ಹಿಂದೂ ಪರ ಎಲ್ಲ ಇಂಥ ಉಚ್ಚ ನಾಯಕರುಗಳಾಗಲಿ, ಕಿರಿಕ್ ಅಂತ ಉಚ್ಚ ನಾಯಕರುಗಳಾಗಲಿ, ಈ ಕೆಲವು ರಾಜ್ಯದ ಬಿ ಜೆ ಪಿ ನಾಯಕರುಗಳಾಗಿ ಈಗ ಸಿದ್ದರಾಮಯ್ಯರಿಗೆ ಒತ್ತಡ ಹಾಕಿ ಅಲ್ಲ, ಈಗೇನು ನಿಮಗೆ ಬಾಯಿ ಬರುವುದಿಲ್ವಾ? ವಿಠಲ್ ಗೌಡ್ರು ಒಂದು ಪ್ಲಾಸ್ಟಿಕ್ ಬುರುಡೆ ತಂದದ ಅಥವಾ ನಿಜ ಬುರುಡೆ ತಂದದ, ಅಥವಾ ವಿಠಲ್ ಗೌಡ್ರು ಎಷ್ಟು ನೋಡಿದ್ದಾರೆ ಅದನ್ನೊಂದು ಮಾಜರು ಮಾಡಿದ್ದಾರೆ ಅಂತ ಎಲ್ರಿಗೂ ಗೊತ್ತು, ಅದನ್ನು ಬೇಗ ತೆಗಿಸಿ ಅಲ್ಲ. ಹಾಗಾದ್ರೆ ಬುರುಡೆಗಳು ಎಲ್ಲಿ ಬಂದಿದೆ ಅಂತ ಗೊತ್ತಾಗ್ತದಲ್ಲ, ಎಲ್ಲಿ ಬೇರೆ ರಾಜ್ಯದಿಂದ ತಂದದ್ದು, ಬೇರೆ ದೇಶದಿಂದ ತಂದದ್ದು, ಕೇರಳದ್ದು ಕೈವಾಡ ಅಂತ ಹೇಳಿದ್ದೀರಿ, ಎಲ್ಲಿಯ ರಾಜ್ಯದ ಕೈವಾಡ ಅಂತ ಹೇಳಿದ್ದೀರಿ. ಈಗ ಇದರಿಂದ ಇರುವ ಷಡ್ಯಂತ್ರ ಯಾರು? ಯಾರು ಷಡ್ಯಂತ್ರ ಹೇಳ್ಬೇಕಲ್ಲ? ಕೆಲವು ಫೇಕ್ಗಳು ನಮ್ಮ ಹತ್ರ ಪ್ರಶ್ನೆ ಕೇಳ್ತೇವೆ, ನೀವು ಸೌಜನ್ಯ ಹೋರಾಟಗಾರರು ಬೀದಿಯಲ್ಲಿ ಯಾಕೆ ಹೋರಾಟ ಮಾಡ್ತೀರಿ ಅಂತ. ಈ ರಾಜಕೀಯ ನಾಯಕರುಗಳಿಗೆ, ನಾಲಾಯಕರುಗಳಿಗೆ ನಾನು ಮೊನ್ನೆ ಸಹ ಪ್ರಶ್ನೆ ಮಾಡಿದ್ದೇನೆ. ಮೊನ್ನೆ ಧರ್ಮ ಸಂರಕ್ಷಣಾ ಸಭೆ ಅಂತ ಯಾವ ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ಬಂದಿರು? ನಿಮ್ಮ ಬೀದಿ ನಾಟಕ ಯಾತಕ್ಕೆ? ನೀವು ಅಲ್ಲಿ ಒಂದು ಕೇಸರಿ ಹಾಕೊಂಡು ಬೀದಿ ನಾಟಕ ಮಾಡಿದ್ರಲ್ಲ, ನಿಮ್ಗೆ ಎಲ್ಲಿಂದ ಫಂಡ್ ಬರ್ತದೆ?